ಬೆಂಗಳೂರಿನಲ್ಲಿ ಗಾರ್ಬೇಜ್ ಸಮಸ್ಯೆಯ ಒಂದು ದೊಡ್ಡ ಸಮಸ್ಯೆ, ಅಂದರೆ ಕಸದ ವಿಲೇವಾರಿಯ ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸ್ತಾ ಇರುವಂಥದ್ದು. ಇದು ಇನ್ನೂ ಕೂಡ ದೊಡ್ಡ ತಿರುವು ಪಡ್ಕೊಳ್ಳುವಂಥ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ ಬಿಬಿಎಂಪಿಯ ಪೌರ ಕಾರ್ಮಿಕರು ಇದೀಗ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಇನ್ನು ಮುಂದೆ ಗಾರ್ಡನ್ ಸಿಟಿಯಲ್ಲಿ ಗಾರ್ಬೇಜ್ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತಾ? ಬೆಂಗಳೂರಲ್ಲಿ ಇಂದಿನಿಂದ ಮನೆ ಮನೆ ಕಸ ಸಂಗ್ರಹ ಬಂದಾಗ್ತಾ ಇದೆ. ನೇರ ನೇಮಕಾತಿಗೆ ಸಿಬ್ಬಂದಿ ಆಕ್ಷೇಪ, ವೇತನಕ್ಕೆ ಒತ್ತಾಯಿಸ್ತಾ ಇದ್ದಾರೆ. ಕಸದ ಲಾರಿ, ಆಟೋ ಚಾಲಕರು ಹಾಗೂ ಸಹಾಯಕರು ಬಹುದಿನಗಳ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಡ್ತಾ ಇದ್ದಾರೆ. ಇಂದಿನಿಂದ ನಗರದಲ್ಲಿ ಕಸದ ಲಾರಿಗಳ ಸಂಚಾರ ಬಂದ್ ಆಗ್ತಾ ಇದೆ. 750 ಕಸದ ಲಾರಿ, 5500 ಆಟೋಗಳು ಬಂದ್ ಆಗ್ತಾ ಇದ್ದಾವೆ. ಜಿಬಿಎ ಅಸ್ತಿತ್ವಕ್ಕೆ ಬಂದ ನಂತರ ಇದು ಮೊದಲ ಮುಷ್ಕರ. ಪ್ರತಿಭಟನೆ ನಿರ್ಧಾರದಿಂದ ಕಸದ ಸಮಸ್ಯೆ ಮತ್ತಷ್ಟು ಹೆಚ್ಚಳ ಆಗತ್ತೆ, ಇನ್ನು ದೊಡ್ಡ ಮಟ್ಟದಲ್ಲಿ ಸೃಷ್ಟಿಯಾಗತ್ತೆ ಗಾರ್ಡನ್ ಸಿಟಿಯಲ್ಲಿ ಗಾರ್ಬೇಜ್ ಸಮಸ್ಯೆ. ಪೌರ ಕಾರ್ಮಿಕರು ಅವರ ಬಹುದಿನಗಳ ಒತ್ತಾಯಕ್ಕೆ ಅದನ್ನು ಈಡೇರಿಸಿ ಅಂತ ಕೇಳ್ತಾನೆ ಇದ್ದಾರೆ. ಆದರೆ ಇಲ್ಲಿಯ ತನಕವೂ ಕೂಡ ರಾಜ್ಯ ಸರ್ಕಾರ, ಇದೀಗ ಆಗಿರುವಂತಹ ಗ್ರೇಟರ್ ಬೆಂಗಳೂರು ಅಥಾರಿಟಿ ಯಾವುದೇ ಥರದ ನಿರ್ಧಾರಕ್ಕೆ ಬಂದಿಲ್ಲ. ಹೀಗಾಗಿ ಇವರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಡ್ತಾ ಇದ್ದಾರೆ. ಸಂಪೂರ್ಣವಾಗಿ 750 ಕಸದ ಲಾರಿಗಳು, 5500 ಕಸದ ಆಟೋಗಳೆಲ್ಲವೂ ಕೂಡ ಬಂದಾಗ್ತಾ ಇದ್ದಾವೆ. ಇವರು ಕೇಳ್ತಾ ಇರುವಂಥದ್ದು ವೇತನದ ವಿಚಾರ, ವೇತನವನ್ನು ಹೆಚ್ಚು ಮಾಡಿ ಅನ್ನುವಂಥದ್ದೇ ಇವರ ಮೇಜರ್ ಬೇಡಿಕೆ ಇರುವಂಥದ್ದು. ನೇರ ನೇಮಕಾತಿ ಬೇಡ, ನೇರವಾಗಿ ವೇತನವನ್ನು ಕೊಡಿ, ಇಷ್ಟೇ ಇವರ ಆಗ್ರಹ ಇರುವಂಥದ್ದು. ಇದನ್ನು ಬಹುದಿನಗಳಿಂದ ಕೇಳ್ತಾ ಇದ್ರು ಕೂಡ ಇವರು ಅದನ್ನು ಈಡೇರಿಸಿಲ್ಲ ಅನ್ನುವಂಥ ಕಾರಣಕ್ಕೆ ಇದೀಗ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ.
ಇವತ್ತು 19ನೇ ತಾರೀಕಿಗೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಆದ್ರಿಂದ ತಾವೆಲ್ಲರೂ ದಯವಿಟ್ಟು ನಮಗೆ ಅವಕಾಶ ಏನು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ರಿ, ಚಾಲಕರು ಸಹಾಯಕರುಗಳು ಮನೆ ಮನೆ ಕಸ ತೆಗಿ ಅಂತ ಚಾಲಕರು ಸಹಾಯಕರುಗಳನ್ನ ನೇರ ವೇತನಕ್ಕೆ ಒಳಪಡಿಸ್ಬೇಕನ್ನೋ ಮುಖ್ಯ ಉದ್ದೇಶದಿಂದ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಾರ್ವಜನಿಕರಾಗಲಿ, ನಮ್ಮ ಅಧಿಕಾರಿಗಳಾಗಲಿ ಮತ್ತು ಸಂಬಂಧಪಟ್ಟ ಸರ್ಕಾರ ಆಗಲಿ ನಮಗೆ ನ್ಯಾಯ ಒದಗಿಸ್ಬೇಕು. ಏನು ಮೇ 1ನೇ ತಾರೀಕು ಸಿದ್ದರಾಮಯ್ಯ ಅವರು ನಮ್ಮನ್ನು ನೇರ ವೇತನಕ್ಕೆ ಒಳಪಡಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ರು. ಮತ್ತು ಡಿಸೆಂಬರ್ 3ನೇ ತಾರೀಕು ಏನು ನಮ್ಮ DCM DK Shivakumar ಅವರು ಭರವಸೆ ಕೊಟ್ಟಿದ್ರು. ಆ ಕೊಟ್ಟಿರೋಂಥ ಭರವಸೆನ ಈಡೇರಿಸಲಿ ಅಂತ ಹೇಳ್ಬಿಟ್ಟು ನಾವು ನಾಳೆ ಅಂದರೆ 19ನೇ ತಾರೀಕಿಂದ ನಾವು ಪ್ರೊಟೆಸ್ಟ್ನ ಹಮ್ಮಿಕೊಂಡಿದ್ದೀರಿ. ಇಡೀ ಬ್ಯಾಂಗ್ಳೂರಲ್ಲಿ 5300 ಆಟೋ ಟಿಪ್ಪರ್ಗಳು ಮತ್ತು 750 ಲಾರಿಗಳು ಎಲ್ಲನೂ ಸ್ತಬ್ಧ ಆಗತ್ತೆ. ಎಲ್ಲನೂ ಅದರಲ್ಲಿ ಕೆಲಸ ಮಾಡೋಂಥ ಚಾಲಕರು ಸಹಾಯಕರು ಪ್ರತಿಯೊಬ್ಬರೂ ಫ್ರೀಡಮ್ ಪಾರ್ಕಲ್ಲಿ ಬಂದು ಸೇರಿರ್ತಾರೆ, ಪ್ರೊಟೆಸ್ಟಲ್ಲಿ ಇರ್ತಾರೆ. ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕು ಸರ್.